ಭಾರತದ ಸಂಸತ್ತು ಗಾತ್ರದಲ್ಲಿ ಬಹಳ ದೊಡ್ಡದಾಗಿರುವುದರಿಂದ ಪ್ರತಿಯೊಂದು ಮಸೂದೆ ಅಥವಾ ವಿಷಯವನ್ನು ಕೂಲಂಕಷವಾಗಿ ಚರ್ಚಿಸಲು ಸಮಯದ ಅಭಾವವಿರುತ್ತದೆ. ಆದ್ದರಿಂದ ಸಂಸತ್ತಿನ ಕೆಲಸಗಳನ್ನು ಸುಗಮಗೊಳಿಸಲು ಸಂಸತ್ತಿನ ಸಮಿತಿಗಳನ್ನು ಪಾರ್ಲಿಮೆಂಟರಿ ಕಮಿಟೀಸ್ ರಚಿಸಲಾಗುತ್ತದೆ. ಸಂಸತ್ತಿನ ಸಮಿತಿಗಳು ಮತ್ತು ಅವುಗಳ ಕಾರ್ಯಗಳ ಸಂಪೂರ್ಣ ವಿವರ ಇಲ್ಲಿದೆ. ಸಂಸತ್ತಿನ ಸಮಿತಿಗಳ ವಿಧಗಳು. ಸಂಸತ್ತಿನ ಸಮಿತಿಗಳನ್ನು ಪ್ರಮುಖವಾಗಿ ಎರಡು ವರ್ಗಗಳಾಗಿ ವಿಂಗಡಿಸಬಹುದು. ಒಂದು. ಸ್ಥಾಯಿ ಸಮಿತಿಗಳು, ಸ್ಟ್ಯಾಂಡಿಂಗ್ ಕಮಿಟೀಸ್. ಇವು ಕಾಯಂ ಸಮಿತಿಗಳಾಗಿದ್ದು ಪ್ರತಿ ವರ್ಷ ಅಥವಾ ನಿಯತಕಾಲಿಕವಾಗಿ ಪುನರ್ರಚನೆಯಾಗುತ್ತವೆ. ಇವು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತವೆ. ಹಣಕಾಸು ಸಮಿತಿಗಳು. ಇದು ಅತ್ಯಂತ ಪ್ರಮುಖ ಸಮಿತಿಗಳು. ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ, ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಪ್ಯಾಕ್, ಸರ್ಕಾರದ ಖರ್ಚು ವೆಚ್ಚಗಳನ್ನು ಮತ್ತು ಸಿಎಜಿ ವರದಿಯನ್ನು ಪರಿಶೀಲಿಸುತ್ತದೆ. ಅಂದಾಜು ಸಮಿತಿ, ಎಸ್ಟಿಮೇಟ್ಸ್ ಕಮಿಟಿ, ಆಡಳಿತದಲ್ಲಿ ಮಿತವ್ಯಯ ಮತ್ತು ದಕ್ಷತೆಯನ್ನು ತರಲು ಸಲಹೆ ನೀಡುತ್ತದೆ. ಸಾರ್ವಜನಿಕ ಉದ್ದಿಮೆಗಳ ಸಮಿತಿ, Committee on Public Undertakings, L I C, ಬಿಎಚ್ಇಎಲ್ನಂತಹ ಸರ್ಕಾರಿ ಕಂಪನಿಗಳ ವರದಿಗಳನ್ನು ಪರಿಶೀಲಿಸುತ್ತದೆ. ಇಲಾಖಾವಾರು ಸ್ಥಾಯಿ ಸಮಿತಿಗಳು ವಿವಿಧ ಸಚಿವಾಲಯಗಳ ಅನುದಾನದ ಬೇಡಿಕೆ ಮತ್ತು ಮಸೂದೆಗಳನ್ನು ಪರಿಶೀಲಿಸುತ್ತವೆ. ಒಟ್ಟು ಇಪ್ಪತ್ನಾಲ್ಕು ಸಮಿತಿಗಳಿವೆ. ಎರಡು. ತಾತ್ಕಾಲಿಕ ಅಥವಾ ಅಡ್ಹಾಕ್ ಸಮಿತಿಗಳು, ಆಡ್ಹಾಕ್ ಕಮಿಟೀಸ್. ಇವುಗಳನ್ನು ನಿರ್ದಿಷ್ಟ ಉದ್ದೇಶಕ್ಕಾಗಿ ರಚಿಸಲಾಗುತ್ತದೆ ಮತ್ತು ಕೆಲಸ ಮುಗಿದ ನಂತರ ಇವು ಅಸ್ತಿತ್ವದಲ್ಲಿರುವುದಿಲ್ಲ. ವಿಚಾರಣಾ ಸಮಿತಿಗಳು, ಉದಾಹರಣೆಗೆ ಯಾವುದಾದರೂ ಹಗರಣದ ತನಿಖೆಗಾಗಿ ರಚಿಸುವ ಜಂಟಿ ಸಂಸದೀಯ ಸಮಿತಿ, ಜೆಪಿಸಿ. ಸಲಹಾ ಸಮಿತಿಗಳು, ನಿರ್ದಿಷ್ಟ ಮಸೂದೆಗಳನ್ನು ಬಿಲ್ಸ್ ವಿವರವಾಗಿ ಚರ್ಚಿಸಲು ರಚಿಸುವ ಸಮಿತಿಗಳು. ಸಮಿತಿಗಳ ಪ್ರಮುಖ ಕಾರ್ಯಗಳು, ಫಂಕ್ಷನ್ಸ್. ಸಂಸತ್ತಿನ ಸಮಿತಿಗಳು ಮಿನಿ ಸಂಸತ್ತುಗಳಂತೆ ಕಾರ್ಯನಿರ್ವಹಿಸುತ್ತವೆ. ಒಂದು. ಶಾಸನಗಳ ಪರಿಶೀಲನೆ. ಹೊಸ ಮಸೂದೆಗಳನ್ನು ಜಾರಿಗೆ ತರುವ ಮೊದಲು ಅವುಗಳ ಸಾಧಕ ಬಾಧಕಗಳನ್ನು ಈ ಸಮಿತಿಗಳು ವಿವರವಾಗಿ ಚರ್ಚಿಸುತ್ತವೆ. ಎರಡು. ಹಣಕಾಸಿನ ನಿಯಂತ್ರಣ. ಸರ್ಕಾರದ ಪ್ರತಿ ಪೈಸೆಯೂ ಸರಿಯಾದ ಉದ್ದೇಶಕ್ಕೆ ಬಳಕೆಯಾಗುತ್ತಿದೆಯೇ ಎಂದು ಈ ಸಮಿತಿಗಳು, ವಿಶೇಷವಾಗಿ ಪ್ಯಾಕ್, ಖಚಿತಪಡಿಸುತ್ತವೆ. ಮೂರು. ಕಾರ್ಯಾಂಗದ ಹೊಣೆಗಾರಿಕೆ. ಮಂತ್ರಿಗಳು ಮತ್ತು ಅಧಿಕಾರಿಗಳು ಸಂಸತ್ತಿಗೆ ಉತ್ತರದಾಯಿಯಾಗಿರುವಂತೆ ನೋಡಿಕೊಳ್ಳುತ್ತವೆ. ನಾಲ್ಕು. ತಜ್ಞರ ಸಲಹೆ. ಈ ಸಮಿತಿಗಳು ವಿಷಯ ತಜ್ಞರನ್ನು ಕರೆಸಿ ಚರ್ಚಿಸಿ ಸಂಕೀರ್ಣ ವಿಷಯಗಳ ಮೇಲೆ ವರದಿ ನೀಡುತ್ತವೆ. ಐದು. ಸಾರ್ವಜನಿಕ ದೂರುಗಳ ವಿಚಾರಣೆ. ಸಾರ್ವಜನಿಕ ಅರ್ಜಿಗಳು ಮತ್ತು ದೂರುಗಳನ್ನು ಪರಿಶೀಲಿಸುವ ಕಾರ್ಯವನ್ನು ಇವು ಮಾಡುತ್ತವೆ. ಪ್ರಮುಖ ಹಣಕಾಸು ಸಮಿತಿಗಳ ಹೋಲಿಕೆ. ಸಮಿತಿ, ಸದಸ್ಯರ ಸಂಖ್ಯೆ, ವಿಶೇಷತೆ. ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಇಪ್ಪತ್ತೆರಡು, ಹದಿನೈದು ಲೋಕಸಭೆ ಸಂಕಲನ ಏಳು ರಾಜ್ಯಸಭೆ. ಇದರ ಅಧ್ಯಕ್ಷರು ಸಾಮಾನ್ಯವಾಗಿ ವಿರೋಧ ಪಕ್ಷದವರಾಗಿರುತ್ತಾರೆ. ಅಂದಾಜು ಸಮಿತಿ ಮೂವತ್ತು, ಎಲ್ಲರೂ ಲೋಕಸಭೆಯವರು. ಇದು ಅತಿ ದೊಡ್ಡ ಸಂಸತ್ತಿನ ಸಮಿತಿಯಾಗಿದೆ. ಸಾರ್ವಜನಿಕ ಉದ್ದಿಮೆಗಳ ಸಮಿತಿ ಇಪ್ಪತ್ತೆರಡು, ಹದಿನೈದು ಲೋಕಸಭೆ ಸಂಕಲನ ಏಳು ರಾಜ್ಯಸಭೆ. ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳ ಕಾರ್ಯವೈಖರಿ ಗಮನಿಸುತ್ತದೆ.
ಗಮನಿಸಿ, ಸಂವಿಧಾನದ ಅನುಚ್ಛೇದ ನೂರ ಐದರ ಅಡಿಯಲ್ಲಿ ಸಂಸತ್ತಿನ ಸದಸ್ಯರಿಗೆ ಇರುವಂತೆ ಈ ಸಮಿತಿಗಳಿಗೂ ಮತ್ತು ಅದರ ಸದಸ್ಯರಿಗೂ ವಿಶೇಷ ಹಕ್ಕುಗಳು ಮತ್ತು ರಕ್ಷಣೆಗಳು ಲಭ್ಯವಿರುತ್ತವೆ. ನೀವು ಈ ಹಿಂದೆ ಸಂಸತ್ತಿನ ಸದಸ್ಯರ ವೇತನ ಮತ್ತು ಹಕ್ಕುಗಳ ವಿಧಿ ನೂರ ಐದು, ನೂರ ಆರು ಬಗ್ಗೆ ಕೇಳಿದ್ದೀರಿ. ಈ ಸಮಿತಿಗಳು ಆ ಹಕ್ಕುಗಳನ್ನು ಚಲಾಯಿಸುವ ಪ್ರಮುಖ ವೇದಿಕೆಗಳಾಗಿವೆ. ನಿಮಗೆ ಯಾವುದಾದರೂ.